ರೈತರುಗಳು ಬಂದಿದ್ದಾರೆ. ಇವತ್ತು ಪ್ಯೂರ್ ಒಂದು ರೈತರ ಕಾರ್ಯಕ್ರಮ ಅಂದ್ರೆ ಇವತ್ತು ಇದು. ಇಂಥ ಒಂದು ರೈತರಿಗೆ ಒಂದು ಶಕ್ತಿಯನ್ನು ಕೊಡಬೇಕು, ಅವರ ಒಂದು ಆರ್ಥಿಕವಾಗಿ ಅವ್ರಿಗೊಂದು ಒಂದು ಒಂದು ಏನು ಒಂದು ಕಸುಬಿಗೆ ನಾವು ಬೆಂಬಲವಾಗಿ ನಿಂತ್ಕೊಂಡು ಅವ್ರಿಗೆ ಪೂರಕವಾಗ್ತಕ್ಕಂತ ಏನೇನು ನಮ್ಮಿಂದ ಒಕ್ಕೂಟದಿಂದ ದೊರೀತಕ್ಕಂತ ಸೌಲಭ್ಯಗಳನ್ನ ಒದಗಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮಹತ್ವ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ ಸುಮಾರು ಒಂದು ಇನ್ನೂರು ಸಂಖ್ಯೆಯಲ್ಲಿ ಇವತ್ತು ಆ ಒಂದು ಏನು ಹೆಣ್ಣು ಕರುಗಳು ಇವತ್ತು ಬಂದಿದ್ದಾವೆ. ಒಂದು ಹೆಣ್ಣು ಕರುಗಳನ್ನು ನೋಡಿದ ತಕ್ಷಣ ಇನ್ನೊಬ್ಬ ರೈತರಿಗೆ ಅವೆಲ್ಲ ಒಂದ್ ಕಡೆ ಒಂದು ಭಾವನೆ ಬಂದೈತೆ, ನೋಡ ಅವ್ನು ಎಷ್ಟು ಎಷ್ಟು ಚೆನ್ನಾಗಿ ಅವತ್ತು ಆ ಹಸುನ ಆ ಕರುನ ಬೆಳೆಸಿದ್ದಾನೆ, ನಾನು ಯಾಕೆ ಬೆಳೆಸಬಾರ್ದು? ಸುಮಾರು ಒಂದು ತಿಂಗಳಿಗೆ ಈ ಹಾಲು ಈ ಮಟ್ಟಿಗಿದೆ, ಎರಡು ತಿಂಗಳಿಗೆ ಈ ಮಟ್ಟಿಗಿದೆ, ಇವತ್ತು ನಾನು ಯಾಕೆ ಆ ಮಟ್ಟಿಗೆ ಬೆಳೆಸಬಾರ್ದು ಅನ್ನೋ ಒಂದು ಆ ರೈತರಲ್ಲಿ ಆ ಭಾವನೆ ಇವತ್ತು ಬರ್ತೈತೆ. ಆ ಹೆಣ್ಣು ಕರುಗಳನ್ನ ಬೆಳೆಸಿದಾಗ ಮಾತ್ರನೇ ನೀವು ಆರ್ಥಿಕವಾಗಿ ಶಕ್ತಿವಂತರಾಗೋದಕ್ಕೆ ಸಾಧ್ಯ. ನೀವು ಹೆಣ್ಣು ಕರುಗಳನ್ನು ಬೆಳೆಸ್ತಾರೆ ನೀವು ಹೋಗಿ ಒಂದೇ ಸರಿ ಒಂದು ಹಸು ತಗೊಂಬರ್ತೀನಿ ಅಂದ್ರೆ ಅದು ಇವತ್ತು ಅರವತ್ ಸಾವಿರ ಎಪ್ಪತ್ ಸಾವಿರ ಒಂದು ಹಸು. ಅದೇ ನೀವು ಒಂದು ಹೆಣ್ಣು ಕರುಗಳು ತಗೊಂಬರಿ ಒಂದು ಐದ್ ಸಾವಿರ ಹತ್ತು ಸಾವಿರ ಒಂದು ಹೆಣ್ಣು ಕರುಗಳು ತಗೊಂಬಂದು ನೀವು ಒಂದು ಎಂಟು ತಿಂಗಳು ಸಾಕಿದ್ರೆ ಅದೊಂದು ಸದೃಢವಾಗ್ತಕ್ಕಂತ ಒಂದು ಹಸುವಾಗಿ ಪರಿಣಮಿಸಿ ನಿಮ್ಗೆ ಹಾಲು ಕೊಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ನಾವು ಎಲ್ಲಿ ಹೆಣ್ಣು ಕರುಗಳನ್ನ ನಾವು ಬೆಳೆಸ್ತಕ್ಕಂತ ಒಂದು ಪ್ರಕ್ರಿಯೆಯನ್ನ ಯಾವ ರೈತ ಮಾಡ್ತಾನೆ ಆ ರೈತ ನಿಜಕ್ಕೂ ಕೂಡ ಬೇಗ ಇವತ್ತು ಆರ್ಥಿಕವಾಗಿ ಶಕ್ತಿವಂತರಾಗೋದಕ್ಕೆ ಸಾಧ್ಯ ಆಗತ್ತೆ. ಯಾವ ಇವತ್ತು ರೈತ ಹೆಣ್ಣು ಕರುಗಳು ಹುಟ್ಟಿದ ತಕ್ಷಣ ಅದಕ್ಕೆ ಸರಿಯಾದಂತ ಹಾಲು ಕೊಡದಲೆ, ಅದಕ್ಕೆ ಫೀಡ್ ಕೊಡದಲೆ, ಅದನ್ನ ಇವತ್ತು ಸರಿಯಾಗಿ ನಿಗಾ ನೋಡಿ ನೋಡ್ಕೊಂತಾರೆ, ಅದು ಸುಮಾರು ವರ್ಷ ಎರಡು ವರ್ಷ ಆದ್ರೂ ಕೂಡ ಅದು ಗರ್ಭಧರಿಸೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಮಗೆ ಲಾಸ್ ಆಗೋದಕ್ಕಾಗತ್ತೆ. ಅದರಿಂದ ನನ್ನ ಏನು ರೈತರಲ್ಲಿ ನಾನು ವಿನಂತಿ ಮಾಡ್ತೀನಿ, ನಿಮ್ಗೆ ಹೆಣ್ಣು ಕರು ಹಾಕಿದ ತಕ್ಷಣ ಒಂದು ವಿಶೇಷವಾಗಿ ಅದ್ರ ಬಗ್ಗೆ ಆಸಕ್ತಿ ವಹಿಸಿ ಆ ಹೆಣ್ಣು ಕರುಗಳನ್ನ ಯಾವ ರೀತಿ ನಮ್ಮ ಡಾಕ್ಟರ್ ಇಲ್ಲಿವರೆಗೂ ತಮಗೆ ಏನು ಮಾರ್ಗದರ್ಶನವನ್ನ ಕೊಟ್ಟರೋ ಆ ಮಾರ್ಗದರ್ಶನದ ಮೇಲೆ ನೀವು ಆ ಒಂದು ಹಸುವನ್ನ ಹೆಣ್ಣು ಕರುವನ್ನ ನೀವು ಬೆಳೆಸ್ಬೇಕು. ಆ ಹೆಣ್ಣು ಕರುಗಳನ್ನ ಕೇವಲ ಎಂಟು ಒಂಬತ್ತು ತಿಂಗಳಿಗೆ ಅದೊಂದು ಐವತ್ತು ಅರವತ್ತು ಸಾವಿರ ಬೆಲೆ ಬಾಳ್ತಕ್ಕಂತ ಒಂದು ಹಸುವಾಗಿ ಇವತ್ತು ಅದು ಇವತ್ತು ಚಿತ್ರಕ್ಕೆ ಆಗ್ತದೆ. ನೀವು ಆ ನಿಟ್ಟಲ್ಲಿ ನಿಮ್ಮ ರಾಸುವನ್ನ ಅಭಿವೃದ್ಧಿ ಮಾಡ್ಕೋಬಹುದು. ನೀವೆಲ್ಲ ಒಂದ್ಸರಿ ನನ್ನ ದುಡ್ಡೈತೆ ಅಂದ ತಕ್ಷಣ ಒಂದು ಹಸು ತಂದ್ಬಿಟ್ಟು ಅದರಿಂದ ನೀವು ಅಭಿವೃದ್ಧಿ ಆಗ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮನೇಲಿ ಹುಟ್ಟಿರ್ತಕ್ಕಂತ ಕರುಗಳನ್ನ ಇವತ್ತು ಬಹಳಷ್ಟು ಇಂಟ್ರೆಸ್ಟ್ ಅಲ್ಲಿ ಯಾವ ರೀತಿ ನಿಮ್ಮ ಏನು ಮಕ್ಕಳುಗಳನ್ನ ಯಾವ ರೀತಿ ಸಾಕಾಣಿಕೆ ಮಾಡ್ತೀರೋ ಆ ನಿಟ್ಟಿನಲ್ಲಿ ಆ ಕರುಗಳನ್ನ ಸಾಕಾಣಿಕೆ ಮಾಡಿದ್ರೆ ನಿಮ್ಗೆ ಇವತ್ತು ಅನುಕೂಲ ಆಗೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಮ್ಮ ಸಿರಾ ತಾಲೂಕಿನಲ್ಲಿ ಇವತ್ತು ಬಹಳಷ್ಟು ಬರಪೀಡಿತವಾಗಿರ್ತಕ್ಕಂಥ ಈ ಸಿರಾ, ಮಧುಗಿರಿ, ಪಾವಗಡ ಒಂದು ತಾಲೂಕುಗಳಲ್ಲಿ ಈ ಒಂದು ಹೈನೋದ್ಯಮ ನಮ್ಮೆಲ್ಲರೂ ಕೂಡ ಒಂದು ಆಸರೆ ಆಗಿದೆ, ನಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಕಸುಬು. ಈ ಕಸುಬಿನಿಂದ ಇವತ್ತು ಸಾವಿರಾರು ಕುಟುಂಬಗಳು ಇವತ್ತು ಜೀವನವನ್ನ ಮಾಡ್ತಾ ಇದ್ದಾವೆ. ಇವತ್ತು ಈ ಕಸುಬುಗಳಿದ್ರೆ ಎಷ್ಟೋ ಜನ ಈ ಕಸುಬುಗಳು ಇವತ್ತು ವಲಸೆ ಹೋಗ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಕ್ಕ ಆಗಿರ್ತಕ್ಕಂಥದ್ದು. ಇವತ್ತು ನೋಡಿ ಬಹಳಷ್ಟು ಜನ ಯಾರು ಹೈನುಗಾರಿಕೆಯನ್ನ ನಡೆಸಲ್ಲ ಎಂಬ ಮನೆಗೆ ನೋಡಿ ಅವ್ರು ಆದಷ್ಟು ಕೂಡ ತುಮಕೂರು ಬೆಂಗಳೂರುಗಳಿಗೂ ಇವತ್ತು ವಲಸೆ ಹೋಗ್ತಾ ಇರ್ತಕ್ಕಂಥ ನೋಡ್ತೀವಿ. ಯಾರ ಮನೆಯಲ್ಲಿ ಇವತ್ತು ಹಸುಗಳಿದಾವೆ, ಹಸುಗಳು ಸಾಕಾಣಿಕೆ ಮಾಡ್ತೀವಿ, ಅವ್ರು ಯಾವುದೇ ಕಾರಣಕ್ಕೂ ಇವತ್ತು ಇವತ್ತು ಬೆಂಗಳೂರು ತುಮಕೂರು ವಲಸೆ ಹೋಗಲಿಕ್ಕೆ ಸಾಧ್ಯ ಆಗಲ್ಲ. ಇಲ್ಲೇ ಇದ್ದು ಜೀವನ ಮಾಡ್ತೀವಿ, ನಮ್ಮ ಮಕ್ಕಳು ಸಾಕ್ತಿವಿ, ನಮ್ಮ ಮಕ್ಕಳು ಓದಿಸ್ತೀವಿ, ನಾವು ಒಳ್ಳೆ ವ್ಯವಸಾಯ ಮಾಡ್ತೀವಿ ಎಂಬ ಒಂದು ಶಕ್ತಿಯನ್ನ, ಎಂಬ ಒಂದು ತಾಕತ್ತನ್ನ ನಮ್ಗೆ ಈ ಒಂದು ಹೈನುಗಾರಿಕೆ ಕೊಡ್ತೈತಿ. ಅದಕ್ಕೆ ಎಷ್ಟು ಇವತ್ತು ಫಲಾನುಭವಿಗಳು ಇವತ್ತು ಯಾರ್ಯಾರು ರೋಗಿಗಳು ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ, ಅಷ್ಟೇ ರೋಗಿಗಳು ಕೂಡ ಇವತ್ತು ನಮ್ಮ ಶಿರಾ ಆಸ್ಪತ್ರೆಯಲ್ಲಿ ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ. ಮತ್ತು ಅಷ್ಟೇ ಅಪಘಾತಗಳು ಕೂಡ ನಮ್ಮ ಶಿರಾ ವಿಭಾಗದಲ್ಲಿ ಇವತ್ತು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ನಮ್ಮ ಮಹಿಳೆಯರ ಹೆರಿಗೆಗಳಂತೂ ಕೂಡ ಇವತ್ತು ತುಮಕೂರು ಆಸ್ಪತ್ರೆಯಲ್ಲಿ ಎಷ್ಟು ನಡೀತಾ ಇದಾವೋ ಅಷ್ಟೇ ಹೆರಿಗೆಗಳು ಕೂಡ ನಮ್ಮ ಶಿರಾ ಆಸ್ಪತ್ರೆಯಲ್ಲಿ ನಡೀತಾ ಇದಾವೆ. ಇಂಥ ಈ ಹೆರಿಗೆಗಳು ಆಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಅಪಘಾತಗಳಾಗತಕ್ಕಂಥ ಸಂದರ್ಭದಲ್ಲಿ ತುರ್ತು ರಕ್ತದಾನದ ಅವಶ್ಯಕತೆ ಇರ್ತದೆ. ಅಂತಹ ರಕ್ತವನ್ನು ನಾವು ಕೃತಕವಾಗಿ ಯಾವ ಸೈನ್ಸಿಸ್ಟ್ ಇವತ್ತು ಬೆಳೆದ್ರು ಕೂಡ ಕೃತಕವಾಗಿ ರಕ್ತವನ್ನು ತಯಾರು ಮಾಡಕ್ ಆಗೋದಿಲ್ಲ. ಯಾರನ್ನ ಬೇರೆ ರಕ್ತ ಕೊಟ್ಟಾಗಲೇ ಆ ರಕ್ತವನ್ನು ಬೇರೆ ಹಾಕೋದಕ್ಕೆ ಸಾಧ್ಯ. ಅದರಿಂದ ಅಂತ ರಕ್ತ ಇವತ್ತು ಅನಿವಾರ್ಯವಾಗಿ ಇಂಥ ತುರ್ತು ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥದ್ದು ಈ ಒಂದು ನಮ್ಮ ಶಿರಾ ಆಸ್ಪತ್ರೆಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ರಕ್ತದ ಕೊರತೆಯಿಂದ ಹಲವಾರು ಇವತ್ತು ರೋಗಿಗಳಿಗೆ ತೊಂದರೆ ಆಗಿದೆ. ಎಷ್ಟೋ ರೋಗಿಗಳು ಇವತ್ತು ಮೃತಪಟ್ಟಿದ್ದಾರೆ. ಆದ್ರಿಂದ ತಾವು ಏನಾದ್ರೂ ಕೂಡ ಮಾಡಿ ನಮಗೆ ರಕ್ತವನ್ನ ಕೊಡಿಸ್ಕೊಡ್ತಕ್ಕಂತ ನಿಟ್ಟಿನಲ್ಲಿ ನೀವೊಂದು ಶಿಬಿರವನ್ನು ಮಾಡಿಕೊಡ್ಬೇಕು ಎಂಬ ಒಂದು ಅವರ ವಿನಂತಿಯ ಮೇರೆಗೆ ಇವತ್ತು ನಮ್ಮ ಎಲ್ಲ ಕಾರ್ಯದರ್ಶಿಗಳು, ನಿಜ ಕೂಡ ನನ್ನ ಕಾರ್ಯದರ್ಶಿಗಳಿಗೆ, ನನ್ನ ಸಹಕಾರ ಸಂಘದ ಎಲ್ಲ ನನ್ನ ನಿರ್ದೇಶಕರುಗಳಿಗೆ ಮತ್ತು ಅಧ್ಯಕ್ಷರುಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರೆಲ್ಲರೂ ಕೂಡ ನಾನು ಹೇಳಿದ ಒಂದೇ ಒಂದು ಮಾತಿಗೆ ಸ್ವಯಂ ಪ್ರೇರಿತರಾಗಿ, ಇಲ್ಲ ನಾವೆಲ್ಲರೂ ಕೂಡ ಇದ್ದೀವಿ, ಕನಿಷ್ಠ ಪಕ್ಷ ಇವತ್ತೇನು ಐವತ್ತರಿಂದ ಒಂದು ನೂರು ಸಂಖ್ಯೆವರೆಗೂ ಕೂಡ ನಾವು ರಕ್ತದಾನವನ್ನು ಮಾಡ್ತೀವಿ ಎಂಬ ಒಂದು ಆ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಎಲ್ಲಾ ಕಾರ್ಯದರ್ಶಿಗಳು ವಾಲಂಟಿಯರ್ ಆಗಿ ಇವತ್ತು ರಕ್ತದಾನ ಮಾಡೋದಕ್ಕೆ ಇವತ್ತು ತಯಾರಾಗಿದ್ದು ಸುಮಾರು ಐವತ್ತರಿಂದ ಅರವತ್ತು ಈಗ ಆಗಿರ್ಬೋದು ಅನ್ಸುತ್ತೆ, ಇನ್ನ ನಡೀತಾ ಇದೆ. ನನಗೆ ಒಂದು ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು, ನಾವ್ ಏನೆಲ್ಲ ಇವತ್ತು ದಾನವನ್ನು ಮಾಡಬಹುದು. ಇವತ್ತು ರಕ್ತದಾನ ಎಂಬುದು ಕೂಡ ಒಂದು ಪವಿತ್ರವಾಗ್ತಕ್ಕಂಥ ಒಂದು ಶ್ರೇಷ್ಠ ದಾನ. ನಿಜ ಕೂಡ ನಾವೆಲ್ಲರೂ ಕೂಡ ಇವತ್ತು ಆರೋಗ್ಯವಂತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಅರವತ್ತೈದು ವರ್ಷದವರೆಗೂ ಕೂಡ ನಾವು ರಕ್ತದಾನವನ್ನು ನಾವು ಮಾಡಬಹುದು. ನಿರಂತರವಾಗಿ ಏನು ಆ ಒಂದು ಆ ಒಂದು ದೊಡ್ಡ ಮಟ್ಟದ ಜಾತ್ರೆಯನ್ನ ಸುಮಾರು ಏಳು ದಿನಗಳ ಕಾಲ ನಡೀತದೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಇಲಾಖೆಗಳು ಕೂಡ ಅವ್ರದೇ ಆದಂತಹ ಒಂದೊಂದು ಸ್ಟಾಲ್ಗಳನ್ನ ಹಾಕಿ ಇಲ್ಲಿ ಪ್ರದರ್ಶನವನ್ನ ಮಾಡ್ತಾರೆ. ನಮ್ಮ ಒಂದು ಏನು ಆ ತುಮಕೂರು ಹಾಲು ಒಕ್ಕೂಟದಿಂದಲೂ ಕೂಡ ಒಂದು ಸ್ಟಾಲ್ ಅನ್ನ ಹಾಕಿ ಇಲ್ಲಿ ಏನಾದ್ರೂ ಕೂಡ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾಗ್ತದೆ. ಅದು ನಿರಂತರವಾಗಿರ್ಬೇಕಾಗ್ತದೆ. ಅದಕ್ಕೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮುಂದಿನ ಏನು ಜಾತ್ರೆನಲ್ಲೇ ಕೂಡ ಇಂಥ ಒಂದು ಇಲ್ಲ ಕಾರ್ಯಕ್ರಮ ಮಾಡ್ತೀರ, ಇಲ್ಲ ಒಂದು ಸ್ಟಾಲ್ ಹಾಕ್ತೀರ, ಒಟ್ಟಾರೆ ರೈತರಿಗೆ ಅದು ಆಕರ್ಷಕವಾಗ್ಬೇಕು, ಅದರಿಂದ ಪ್ರಯೋಜನ ಆಗ್ಬೇಕು. ಅದನ್ನ ಅವ್ರು ಅನುಕರಣೆ ಮಾಡ್ತಕ್ಕಂತ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ನಿರಂತರವಾಗಿ ಮಾಡ್ತಕ್ಕಂತ ಕಾರ್ಯಕ್ರಮವನ್ನ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ತಾವು ಪೂರ್ವಭಾವಿ ಸಿದ್ಧತೆಯನ್ನ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮಾಡ್ತೀರಾ ಎಂಬ ಒಂದು ತಮ್ಮಲ್ಲಿ ಒಂದು ಭಾವನೆಯನ್ನು.
ಸಲ್ಲಿಸ್ತಾ ಒಂದು ಎರಡನೇದು ಏನಂದ್ರೆ, ಈ ಕರುಗಳನ್ನ ನಾವು ಬೆಳಗ್ಗೆಯಿಂದ ನೋಡಿದ್ವಿ, ತುಂಬಾ ಚೆನ್ನಾಗಿ ಕೆಲವರು ಬೆಳೆಸಿದ್ರೆ, ಕೆಲವ್ರಿಗೆ ಸ್ವಲ್ಪ ತೊಂದರೆ ಆಗಿದೆ. ಅದಕ್ಕೋಸ್ಕರ ನಮ್ಮ ಆ, ಪಶುವೈದ್ಯಕೀಯರವರು ಹೇಳ್ತಾರೆ, ಪ್ರತಿ ಆರು ತಿಂಗಳಿಗೊಮ್ಮೆ ಒಂದು ಅದಕ್ಕೆ ಡಿವರ್ಮಿಂಗ್. ಡಿವರ್ಮಿಂಗ್ ಅಂದ್ರೆ ಸ್ವಲ್ಪ ಜಂತುಗಳ ಔಷಧಿ, ಜಂತುಗಳಿಗೆ ಔಷಧಿ ಕೊಟ್ರೆ ಒಂದ್ ದಿವಸ ಎರಡು ದಿವಸ ಸ್ವಲ್ಪ ಹಸುವಿಗೆ ಸ್ವಲ್ಪ ಒಂದು ರಾಸುಗಳು ಸ್ವಲ್ಪ ಭೇದಿ ಮಾ- ಮಾಡ್ಕೊಂತವೆ. ಅದಾದ್ಮೇಲೆ ಎರಡನೇ ದಿವಸ ಒಂದ್ ಮೂರ್ ನಾಲ್ಕು ದಿವಸ ಆದ್ಮೇಲೆ ಅದಕ್ಕೆ ಒಳ್ಳೇದ ಒಂದು ಉತ್ತಮ ಗುಣಮಟ್ಟದಂತ ಹಾಲು ಕೊಡೋಕೆ ಅವು ಚಾಲು ಆಗ್ತವೆ. ಸೊ ಹಾಗಾಗಿ ತಾವು ಎಲ್ಲರನ್ನೂ ಹಸುಗಳು ತಮ್ಮ ರಾಸುಗಳ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಹಾಗೂ ಇನ್ನು ಮುಂದಿನ ಹೆಚ್ಚಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೈನು ಉದ್ಯಮಕ್ಕೆ ತೊಡಗಿಸಿಕೊಂಡು ಒಳ್ಳೆ ನಮ್ಮ ಗುಣಮಟ್ಟದ ಹಾಲನ್ನು ಕೊಟ್ಟು ನಮ್ಮ ತುಮಕೂರು ಸಹಕಾರಿ ಹಾಲು ಒಕ್ಕೂಟಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿ ಕೊಡ್ಬೇಕು ಅಂತ ಕೇಳ್ಕೊಂತ ನಾನು ಈ ಮಾ- ಮಾ- ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿದಂತ ಎಲ್ಲರಿಗೂ ಒಂದು ಸಿನಿಮಾ.
ಮತ್ತು ಕರು ಗರ್ಭಧಾರಣೆಯಿಂದ ಅದು ಮತ್ತೆ ಒಂದು ವರ್ಷ ಆಗೋವರೆಗೂ ಹೇಗೆ ನೋಡ್ಕೋಬೇಕು ಅಂತ ದಯವಿಟ್ಟು ಅವರು ಎಲ್ಲ ಪಾಲಿಸಿ. ಮತ್ತೆ ಆಗಾಗ್ಗೆ ಎಲ್ಲ ಪ- ಇವೇನು ಜಂತುಹುಳು ಮತ್ತು ಚರ್ಮ ರೋಗ, ಅದು ಗಂಟು ಚರ್ಮ ರೋಗ, ಇವಕ್ಕೆಲ್ಲ ತಾವು ಆಸ್ಪತ್ರೆ ಪಶುವೈದ್ಯಾಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಾಲ ಕಾಲಕ್ಕೆ ಅದು ಚೆನ್ನಾಗಿ ಕೊಟ್ರೆ ಅದು ಚೆನ್ನಾಗಿ ಬೆಳೆಯುತ್ತೆ. ದಯಮಾಡಿ ಎಲ್ಲರೂ ಅದನ್ನ ಡಾಕ್ಟ್ರು ಹೇಳಿದ್ದನ್ನ ಪಾಲನೆ ಮಾಡಿ ಎಲ್ಲ ರೈತರು ಮುಂದೆ ಬರಬೇಕು ಅಂತ ಹೇಳಿ, ಆರ್ಥಿಕವಾಗಿ ಸದೃಢರಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಂತ, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿರುವಂತ ಗೌಡ್ರಿಗೂ ಮತ್ತೆ ಶ್ರೀನಿವಾಸನ್ ಅವ್ರಿಗೂ ಮತ್ತು ವೇದಿಕೆ ಮೇಲಿಲ್ಲ ಎಲ್ಲರಿಗೂ.